ಎಲ್ರಿಗೂ ನಮಸ್ಕಾರ, ನಾನು ನಯನ. 17ನೇ ಆವೃತ್ತಿಯ ಐಪಿಎಲ್ ಅದ್ದೂರಿಯಾಗಿ ಪ್ರಾರಂಭವಾಗಿದೆ. ಈಗಾಗಲೇ 6 ಪಂದ್ಯಗಳು ನಡೆದಿದ್ದು ದಿನದಿಂದ ದಿನಕ್ಕೆ ಐಪಿಎಲ್ ರೋಚಕವಾಗಿ ಸಾಗ್ತಾ ಇದೆ. ಅದರಲ್ಲೂ ಈ ಬಾರಿ ಐಪಿಎಲ್ ಹಲವಾರು ವಿಶೇಷತೆಗಳಿಗೆ ಸಾಕ್ಷಿಯಾಗಿದೆ. ಅದರಲ್ಲಿ ಎಲ್ಲರ ಗಮನ ಸೆಳೀತಾ ಇರುವಂತದ್ದು ಐಪಿಎಲ್ನ ಹೊಸ ರೂಲ್ಸ್ಗಳು. ಈ ಹೊಸ ರೂಲ್ಸ್ಗೆ ಆರ್ಸಿಬಿ ಮತ್ತು ಪಂಜಾಬ್ ಕಿಂಗ್ಸ್ ನಡುವಿನ ಪಂದ್ಯ ಸಾಕ್ಷಿಯಾಯಿತು. ಆ ಹೊಸ ರೂಲ್ಸ್ ಏನು ಅಂದ್ರೆ ಇಂಪ್ಯಾಕ್ಟ್ ಪ್ಲೇಯರ್ ನಿಯಮ. ಈ ಇಂಪ್ಯಾಕ್ಟ್ ಪ್ಲೇಯರ್ ನಿಯಮ ಅಂದ್ರೆ ಏನು, ಇದಕ್ಕೆ ಇರುವ ಮಿತಿಗಳೇನು, ಇದರ ಜೊತೆಗೆ ಐಪಿಎಲ್ ನಲ್ಲಿ ಈ ಬಾರಿ ಜಾರಿಗೆ ತರಲಾಗಿರುವ ಹೊಸ ಹೊಸ ನಿಯಮಗಳು ಯಾವುವು, ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಆರ್ಸಿಬಿ ಮತ್ತು ಪಂಜಾಬ್ ಕಿಂಗ್ಸ್ ನಡುವೆ ಮಾರ್ಚ್ 25ರಂದು ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂದ್ಯ ನಡೆಯಿತು. ಈ ಪಂದ್ಯದಲ್ಲಿ ಟಾಸ್ ಗೆದ್ದ ಆರ್ಸಿಬಿ ಬೌಲಿಂಗ್ ಅನ್ನ ಆಯ್ಕೆ ಮಾಡಿಕೊಳ್ತು. ಬ್ಯಾಟಿಂಗ್ ಮಾಡಿದ ಪಂಜಾಬ್ 176 ರನ್ ಬಾರಿಸಿ 177 ರನ್ಗಳ ಟಾರ್ಗೆಟ್ ಅನ್ನ ನೀಡಿತು. ಇದನ್ನ ಚೇಸ್ ಮಾಡಿದ ಆರ್ಸಿಬಿ ಉತ್ತಮ ಆರಂಭವನ್ನೇ ಪಡೆದುಕೊಳ್ತು. ಮಾಜಿ ನಾಯಕ ವಿರಾಟ್ ಕೊಹ್ಲಿ ಬರೋಬ್ಬರಿ 77 ರನ್ ಬಾರಿಸಿ ವಿಕೆಟ್ ಅನ್ನು ಒಪ್ಪಿಸಿದ್ರು. ಕೊಹ್ಲಿ ವಿಕೆಟ್ ಒಪ್ಪಿಸ್ತಾ ಇದ್ದಂತೆ ಆರ್ಸಿಬಿಯಲ್ಲಿ ಗೆಲ್ಲುವ ಆಸೆ ಕಮರಿದ್ದಂತೂ ನಿಜ. ಆ ಸಂದರ್ಭದಲ್ಲಿ ದಿನೇಶ್ ಕಾರ್ತಿಕ್ ಕ್ರೀಸ್ಗೆ ಬಂದ್ರು. ಜೊತೆಗೆ ಐಎಂಪಿ ಪ್ಲೇಯರ್ ಕೂಡ ಬಂದ್ರು. ಅವರೇ ಮಹಿಪಾಲ್ ಲೊಮ್ರೋರ್. ಆರ್ಸಿಬಿ ಪರ ಬ್ಯಾಟ್ ಬೀಸಿದ ಮಹಿಪಾಲ್ ಮೊದಲ ಬಾರಿಗೆ ಸಿಕ್ಸ್ ಸಿಡಿಸಿ ತಂಡಕ್ಕೆ ಶಕ್ತಿ ತುಂಬಿದ್ರು. ಅಲ್ಲಿಂದಲೇ ಆರ್ಸಿಬಿಯ ಹೊಸ ಅಧ್ಯಾಯ ಆರಂಭವಾಯಿತು. ಬಳಿಕ ದಿನೇಶ್ ಕಾರ್ತಿಕ್ಗೆ ಬೆಂಬಲವಾಗಿ ನಿಂತು ತಂಡ ಗೆಲ್ಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ಹಾಗಾದ್ರೆ ಆ ಇಂಪ್ಯಾಕ್ಟ್ ಪ್ಲೇಯರ್ ನಿಯಮ ಅಂದ್ರೆ ಏನು, ಆ ಕುರಿತಾಗಿ ನೋಡ್ತಾ ಹೋಗೋಣ. ಇಂಪ್ಯಾಕ್ಟ್ ಪ್ಲೇಯರ್ ಅಂದ್ರೆ ಪಂದ್ಯದ ಪರಿಸ್ಥಿತಿಗೆ ಅನುಗುಣವಾಗಿ ಉಭಯ ತಂಡಗಳು ತಮ್ಮ ತಂಡದಲ್ಲಿದ್ದ ಒಬ್ಬ ಆಟಗಾರನನ್ನ ಬದಲಿಸುವ ಅವಕಾಶವನ್ನ ಪಡೆಯೋದಾಗಿದೆ. ಈ ನಿಯಮದ ಪ್ರಕಾರ ತಂಡಗಳು ತಾವು ಘೋಷಿಸಿರುವ ತಂಡದಲ್ಲಿ ಒಬ್ಬ ಬೌಲರ್ ಬದಲಿಗೆ ಒಬ್ಬ ಬ್ಯಾಟ್ಸ್ಮನ್ ಅಥವಾ ಬ್ಯಾಟ್ಸ್ಮನ್ ಬದಲಿಗೆ ಬೌಲರ್ ಅನ್ನ ತಂಡಕ್ಕೆ ಸೇರಿಸಿಕೊಳ್ಳಬಹುದು. ಇಂಪ್ಯಾಕ್ಟ್ ಪ್ಲೇಯರ್ ನಿಯಮದ ಬಳಿಕ ಇದು ಪ್ಲೇಯಿಂಗ್ 11 ಬದಲಾಗಿ ಪ್ಲೇಯಿಂಗ್ 12 ಆಗುತ್ತೆ. ಆಟದ ಮಧ್ಯದಲ್ಲಿ ಒಬ್ಬ ಆಟಗಾರನ ಬದಲಾಗಿ ಇನ್ನೊಬ್ಬ ಆಟಗಾರನನ್ನ ಕಣಕ್ಕಿಳಿಸೋದಕ್ಕೆ ಅನುಮತಿಯನ್ನು ನೀಡುತ್ತೆ. ಮೊದಲೆಲ್ಲ ಯಾವ್ದಾದ್ರೂ ಒಬ್ಬ ಆಟಗಾರ ಗಾಯಗೊಂಡ್ರೆ ಆತನ ಬದಲಿಗೆ ಇನ್ನೊಬ್ಬ ಆಟಗಾರನಿಗೆ ಆಡೋದಕ್ಕೆ ಅನುಮತಿಯನ್ನ ನೀಡಲಾಗ್ತಾ ಇತ್ತು. ಆದ್ರೆ ಬದಲಿ ಆಟಗಾರನಿಗೆ ಬೌಲಿಂಗ್ ಮಾಡೋದಕ್ಕೆ ಅಥವಾ ಬ್ಯಾಟಿಂಗ್ ಮಾಡೋದಕ್ಕೆ ಅನುಮತಿ ಸಿಗ್ತಾ ಇರ್ಲಿಲ್ಲ. ಆದ್ರೆ ಇಂಪ್ಯಾಕ್ಟ್ ಪ್ಲೇಯರ್ ನಿಯಮದ ಪ್ರಕಾರ ಇಂಪ್ಯಾಕ್ಟ್ ಪ್ಲೇಯರ್ ಬೌಲಿಂಗ್ ಅನ್ನ ಕೂಡ ಮಾಡಬಹುದು, ಜೊತೆಗೆ ಬ್ಯಾಟಿಂಗ್ ಅನ್ನ ಮಾಡೋದಕ್ಕೂ ಕೂಡ ಅನುಮತಿಯನ್ನ ನೀಡಲಾಗುತ್ತೆ. ಟಾಸ್ನ ನಂತರ ಪ್ಲೇಯಿಂಗ್ 11 ಹೆಸರಿಸುವಾಗ 5 ಇಂಪ್ಯಾಕ್ಟ್ ಪ್ಲೇಯರ್ ಆಟಗಾರರ ಹೆಸರನ್ನ ನೀಡಬೇಕಾಗುತ್ತೆ. ಪಂದ್ಯದ ಆರಂಭದ 14 ಓವರ್ಗಿಂತ ಮುಂಚೆ ಆಡುವ ಬಳಗದಲ್ಲಿ ಒಬ್ಬ ಆಟಗಾರನ ಬದಲಾಗಿ ಇಂಪ್ಯಾಕ್ಟ್ ಪ್ಲೇಯರ್ನ ಆಟಗಾರನ ಹೆಸರನ್ನ ಬದಲಾಯಿಸಬಹುದಾಗಿದೆ. ಇನ್ನು ತಂಡದ ನಾಯಕ ಮೊದಲು ಹೋಗಿ ಅಂಪೈರ್ಗೆ ಈ ಮಾಹಿತಿಯನ್ನ ನೀಡಬೇಕಾಗುತ್ತೆ. ಅಂಪೈರ್ ಸೂಚನೆ ನೀಡಿದ ಬಳಿಕನೇ ಇಂಪ್ಯಾಕ್ಟ್ ಪ್ಲೇಯರ್ ಅನ್ನ ಆಡಿಸಬಹುದು. ಉದಾಹರಣೆಗೆ ಮೊದಲು ಬೌಲಿಂಗ್ ಮಾಡ್ತಾ ಇರುವಂತಹ ತಂಡದಲ್ಲಿ ಒಬ್ಬ ಬೌಲರ್ 4 ಓವರ್ ಬೌಲ್ ಮಾಡಿದ ನಂತರ 14ನೇ ಓವರ್ ಬಳಿಕ ಇನ್ನೊಬ್ಬ ಬೌಲರ್ ಬದಲಿಯಾಗಿ ಒಳಗೆ ಬರಬಹುದು. ಬಂದ್ಮೇಲೆ ಆತನಿಗೂ ಕೂಡ 4 ಓವರ್ ಬೌಲಿಂಗ್ ಮಾಡೋದಕ್ಕೆ ಅವಕಾಶ ಇರುತ್ತೆ.
ಬ್ಯಾಟಿಂಗ್ ಮಾಡುವ ತಂಡ ಕೂಡ ಮತ್ತೊಬ್ಬ ಬ್ಯಾಟರ್ಗೆ ಬದಲಾವಣೆಯನ್ನ ಮಾಡಬಹುದು. ಆದ್ರೆ ಈ ನಿಯಮಕ್ಕೆ ಕೆಲವು ಷರತ್ತುಗಳು ಕೂಡ ಇದೆ. ಮೊದಲನೆಯದಾಗಿ, ಇದು ಭಾರತದ ಆಟಗಾರರಿಗೆ ಮಾತ್ರ ಅನ್ವಯಿಸುತ್ತೆ. ವಿದೇಶಿ ಆಟಗಾರರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಳಸಬೇಕಾದ್ರೆ ಪ್ಲೇಯಿಂಗ್ 11 ನಲ್ಲಿ 3 ವಿದೇಶಿ ಆಟಗಾರರು ಮಾತ್ರ ಇರಬೇಕು. ನಂತರ 4ನೇ ವಿದೇಶಿ ಆಟಗಾರ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರಬಹುದು. ಇನ್ನು ವಿದೇಶಿ ಆಟಗಾರನ ಬದಲಾಗಿ ಭಾರತೀಯ ಆಟಗಾರ ಕೂಡ ಇಂಪ್ಯಾಕ್ಟ್ ಪ್ಲೇಯರ್ ಆಗಬಹುದು. ಒಮ್ಮೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ ಆಟಗಾರರನ್ನ ಮತ್ತೆ ಬದಲಿಸೋದಕ್ಕೆ ಯಾವುದೇ ಅವಕಾಶ ಇರೋದಿಲ್ಲ. ಇನ್ನು ಈ ನಿಯಮಕ್ಕೆ ಕೆಲವೊಂದಿಷ್ಟು ಇತಿಮಿತಿಗಳು ಕೂಡ ಇದೆ. ಅದೇನು ಅಂದ್ರೆ, ಈ ನಿಯಮದಡಿಯಲ್ಲಿ ಬರುವ ಆಟಗಾರರನ್ನ ತಂಡದ ನಾಯಕನನ್ನಾಗಿ ಬಳಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಇನ್ನು ಇನ್ನಿಂಗ್ಸ್ ಪ್ರಾರಂಭವಾಗುವುದಕ್ಕಿಂತ ಮುಂಚೆ ಅಥವಾ ಓವರ್ ಮುಗಿದ ಬಳಿಕ ಇಂಪ್ಯಾಕ್ಟ್ ಪ್ಲೇಯರ್ನನ್ನ ಕಣಕ್ಕಿಳಿಸಬೇಕು. ಇನ್ನು ಬ್ಯಾಟಿಂಗ್ ಮಾಡುವ ತಂಡದ ವಿಚಾರಕ್ಕೆ ಬಂದ್ರೆ, ವಿಕೆಟ್ ಪತನದ ನಂತರ ಯಾವುದೇ ಬ್ಯಾಟರ್ ರಿಟೈರ್ಡ್ ಹರ್ಟ್ ಆದಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಅನ್ನ ಬಳಸಬಹುದು. ಇಂಪ್ಯಾಕ್ಟ್ ಪ್ಲೇಯರ್ಗೆ ಅವಕಾಶ ಮಾಡಿಕೊಟ್ಟು ತಂಡದಿಂದ ಹೊರಹೋದ ಆಟಗಾರನಿಗೆ ಮತ್ತೊಮ್ಮೆ ಆ ಪಂದ್ಯದಲ್ಲಿ ಆಡೋದಕ್ಕೆ ಅವಕಾಶ ಇರೋದಿಲ್ಲ. ಆತ ಬ್ಯಾಟರ್ ಅಥವಾ ಫೀಲ್ಡರ್ ಆಗಿಯೂ ಕಣಕ್ಕಿಳಿಯೋ ಹಾಗಿಲ್ಲ. ಒಂದ್ ವೇಳೆ 20 ಓವರ್ನ ಪಂದ್ಯ ಮಳೆಯಿಂದ ಅಥವಾ ಬೇರೆ ಯಾವುದೇ ಕಾರಣದಿಂದ 10 ಓವರ್ ಅಥವಾ ಅದಕ್ಕಿಂತ ಕಡಿಮೆ ಓವರ್ಗೆ ಸೀಮಿತವಾಗಿದ್ರೆ ಆಗ ಈ ನಿಯಮವನ್ನ ಬಳಸಿಕೊಳ್ಳೋ ಹಾಗಿಲ್ಲ. ಟಾಸ್ ವೇಳೆ ನಾಯಕ ನೀಡಿದ 11 ಆಟಗಾರರ ಪಟ್ಟಿಯಲ್ಲಿ ಯಾರು ಸ್ಥಾನವನ್ನ ಪಡೆದಿರ್ತಾರೋ ಆ ಆಟಗಾರರೇ ಆಡ್ಬೇಕಾಗುತ್ತೆ. ಇನ್ನು ಒಬ್ಬ ಬೌಲರ್ ಬದಲಿಗೆ ಮತ್ತೊಬ್ಬ ಬೌಲರ್ ಅನ್ನ ಕರೆತಂದ್ರೆ ತಂಡದಿಂದ ಹೊರಹೋದ ಬೌಲರ್ ಎಷ್ಟು ಓವರ್ ಮಾಡಿದ್ದಾನೆ ಅನ್ನೋದನ್ನ ಪರಿಗಣಿಸೋದಿಲ್ಲ. ಅಂದ್ರೆ ಬದಲಿಯಾಗಿ ಬಂದ ಬೌಲರ್ ಕೂಡ ಸಂಪೂರ್ಣ 4 ಓವರ್ಗಳನ್ನ ಬೌಲ್ ಮಾಡಬಹುದು. ಹಾಗಾದ್ರೆ ಈ ಇಂಪ್ಯಾಕ್ಟ್ ಪ್ಲೇಯರ್ ನಿಯಮವನ್ನ ಯಾವಾಗಿನಿಂದ ಜಾರಿಗೆ ತರಲಾಯಿತು ಅಂದ್ರೆ, 2023ರಲ್ಲಿ ನಡೆದಿದ್ದ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಬಿಸಿಸಿಐ ಈ ನಿಯಮವನ್ನ ಪ್ರಯೋಗಿಸಿ ಯಶಸ್ವಿಯಾಗಿತ್ತು. ಆ ಹಿನ್ನೆಲೆ 2023ರ ಐಪಿಎಲ್ನಲ್ಲಿ ಈ ನಿಯಮವನ್ನ ಬಳಸಿಕೊಳ್ಳಲಾಗಿತ್ತು. ಇದು ಈ ವರ್ಷವೂ ಕೂಡ ಮುಂದುವರೆದಿದೆ. ಇದರ ಜೊತೆಗೆ ಈ ಬಾರಿಯ ಐಪಿಎಲ್ನಲ್ಲಿ ಇನ್ನೂ 2 ಹೊಸ ನಿಯಮಗಳನ್ನ ಜಾರಿಗೆ ತರಲಾಗಿದೆ. ಅದರಲ್ಲಿ ಒಂದು ಎಸ್ಆರ್ಎಸ್ ನಿಯಮ, ಇನ್ನೊಂದು ಬೌನ್ಸರ್ ನಿಯಮ. ಡಿಆರ್ಎಸ್ ಬದಲು ಈ ಬಾರಿ ಎಸ್ಆರ್ಎಸ್ ನಿಯಮವನ್ನ ಜಾರಿಗೆ ತರಲಾಗಿದ್ದು, ಎಸ್ಆರ್ಎಸ್ ಅಂದ್ರೆ ಸ್ಮಾರ್ಟ್ ರಿವ್ಯೂ ಸಿಸ್ಟಮ್. ಇದಕ್ಕೆ ಅಂತಾನೆ 8 ಹ್ಯಾಕೈ ಕ್ಯಾಮೆರಾಗಳನ್ನ ಅಳವಡಿಕೆ ಮಾಡಲಾಗುತ್ತೆ. ಈ ನಿಯಮವನ್ನ ಈಗಾಗಲೇ ಅಳವಡಿಕೆ ಮಾಡಿಕೊಂಡಿದ್ದು ಈ ಬಾರಿಯ ಐಪಿಎಲ್ನಲ್ಲಿ ನೀವೆಲ್ಲರೂ ಕೂಡ ಗಮನಿಸಿರ್ಬೋದು. ಡಿಸಿಷನ್ ಬಹಳ ಬೇಗನೆ ಗೊತ್ತಾಗ್ತಾ ಇದೆ. ಮೂರನೇ ಅಂಪೈರ್ನ ತೀರ್ಪು ನಿಖರವಾಗಿದೆ. ಇನ್ನೊಂದು ಬೌನ್ಸರ್ ನಿಯಮ. ಈ ಬಾರಿಯ ಐಪಿಎಲ್ನಲ್ಲಿ ಒಂದೇ ಓವರ್ನಲ್ಲಿ 2 ಬೌನ್ಸರ್ಗಳನ್ನ ಎಸೆಯುವ ಅವಕಾಶ ಇದೆ. ಈ ಹಿಂದೆ ಒಂದು ಓವರ್ನಲ್ಲಿ ಕೇವಲ ಒಂದು ಬೌನ್ಸರ್ ಮಾತ್ರ ಎಸೆಬಹುದಿತ್ತು. ಇದೀಗ ಐಪಿಎಲ್ನಲ್ಲಿ ಈ ನಿಯಮವನ್ನ ಬದಲಿಸಿದ್ದು, ಈ ಮೂಲಕ ಒಂದು ಓವರ್ನಲ್ಲಿ 2 ಬೌನ್ಸರ್ಗಳನ್ನ ಬೌಲ್ ಮಾಡೋದಕ್ಕೆ ಅವಕಾಶ ನೀಡಲಾಗಿದೆ. ಈ ನಿಯಮಗಳು ಈ ಬಾರಿಯ ಐಪಿಎಲ್ ನನ್ನ ಸಾಕಷ್ಟು ರೋಚಕ ಮಾಡಿರೋದಂತೂ ನಿಜ. ಈಗಾಗಲೇ ಐಪಿಎಲ್ ಪ್ರೇಕ್ಷಕ ವರ್ಗವನ್ನ ರಂಜಿಸ್ತಾ ಇದ್ದು, ಹೋಮ್ ಟೌನ್ ತಂಡಗಳು ಗೆಲುವಿನ ಕೇಕೆ ಹಾಕ್ತಾ ಇವೆ. ಅದರ ಜೊತೆಗೆ ಈ ನಿಯಮಗಳು ತಂಡಗಳಿಗೆ ವರದಾನವಾಗಿದೆ ಕೂಡ. ಮುಂದಿನ ದಿನಗಳಲ್ಲಿ ಯಾವ ತಂಡ ಕಪ್ಗೆ ಸನಿಹವಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು.